ಹಾಯ್ ಫ್ರೆಂಡ್ಸ್, ಪಾನ್ ಕಾರ್ಡ್ ಇದ್ದಂಥವರು 31ನೇ ತಾರೀಕು ಡಿಸೆಂಬರ್ ಒಳಗಡೆ ಈ ಒಂದು ಕೆಲಸ ನೀವು ಕಡ್ಡಾಯವಾಗಿ ಮಾಡಬೇಕು. ಯಾವ ಒಂದು ಕೆಲಸ ಅಂತ ನೋಡೋದಾದರೆ, ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಮಾಡಿ ಅಂತ ಸರ್ಕಾರ ಹೇಳಿದೆ. ಮೊದಲು ಕೂಡ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಲಿಕ್ಕೆ ಹೇಳಿತ್ತು, ಆದರೂ ಕೂಡ ತುಂಬ ಜನರು ಲಿಂಕ್ ಮಾಡಿಲ್ಲ. ಈಗ ಕೊನೆಯ ದಿನಾಂಕ ಬಂದು ಡಿಸೆಂಬರ್ 31ರ ಒಳಗಡೆ ಪ್ರತಿಯೊಬ್ಬರು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಅಂತ ಡೇಟಾ ಕೊಟ್ಟಿದ್ದಾರೆ. ಯಾರೂ ಇನ್ನೂ ಮಾಡಿಲ್ಲ. ನಿಮ್ಮ ಒಂದು ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಆಗಿದೆ ಅಥವಾ ಇಲ್ಲ ಅಂತ ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಮತ್ತು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಲಿಂಕ್ ಮಾಡುವಂಥ ಒಂದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವ ರೀತಿ ಮಾಡಬೇಕಂತ ಬೇಕಂದರೆ ವಿಡಿಯೋ ಮಾಡಿ ಅಂದರೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ನೀವು ಮೊಬೈಲಲ್ಲೇ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ನ ಮಾಡ್ಕೊಳ್ಬೋದು. ನೀವು ಮೊಬೈಲಲ್ಲಾದರೂ ಮಾಡ್ಬೋದು ಮತ್ತು ಆನ್ಲೈನ್ ಸೆಂಟರ್ಗಳಲ್ಲಿ ಆದರೂ ಮಾಡ್ಕೊಳ್ಬೋದು. ಇದು ಒಂದು ಸರ್ಕಾರದ ಆದೇಶ ಆಗಿದೆ. ಅದಕ್ಕಾಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಡಿಸೆಂಬರ್ 31ರ ಒಳಗಡೆ ಎಲ್ಲರೂ ಕೂಡ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀರ ಅನ್ನೋ ಒಂದು ಭರವಸೆ ಇದೆ. ಇದೇ ರೀತಿ ನಮ್ಮ ಚಾನಲ್ ನೀವು ಕೂಡ ವೀಕ್ಷಣೆ ಮಾಡ್ತಾಯಿರಿ. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ನೀಡ್ತಾ ಇರ್ತೀನಿ. ಮತ್ತು ಹೊಸ ರೇಷನ್ ಕಾರ್ಡ್ಗಳು ಕೂಡ ಇನ್ನೂ ಚಾಲುವಿದೆ. ಯಾರಾದರೂ ಹೊಸ ರೇಷನ್ ಕಾರ್ಡ್ಗಳು ಮಾಡ್ಕೊಳ್ಬೇಕಂತಂದ್ರೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ರೇಷನ್ ಕಾರ್ಡು ಗ್ರಾಮವನ್ನಲ್ಲಿ ನೀವು ಹೋಗಿ ಮಾಡ್ಕೊಳ್ಬೋದು ಹೊಸ ರೇಷನ್ ಕಾರ್ಡು. ಅಪ್ರಲ್ ಕೂಡ ಆದಷ್ಟು ಬೇಗ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಹೊಸ ರೇಷನ್ ಕಾರ್ಡು ಇನ್ನೂ ಅರ್ಜಿ ತೆಗೆದುಕೊಳ್ತಾ ಇದೆ. ಅರ್ಜಿ ಹಾಕುವಂಥವ್ರು ಕೂಡ ಇನ್ನೂ ಅರ್ಜಿನ ಸಲ್ಲಿಸಬಹುದು. ಹಾಗೆ ಒಂದು ರೇಷನ್ ಕಾರ್ಡ್ ಕೂಡ ಆದಷ್ಟು ಬೇಗ ನೀವು ಪಡ್ಕೊಳ್ಳುವಂಥ ಒಂದು ಆಪ್ಷನ್ಸ್ ಸರ್ಕಾರ ಮಾಡಿರುವಂಥದ್ದು. Thank you.